ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಗುರುವಾಯೂರ್ ಶ್ರೀ ಕೃಷ್ಣ ದೇವಾಲಯದ ಬಗ್ಗೆ ತಿಳಿಯೋಣ. ದಕ್ಷಿಣ ಭಾರತದ ಕೇರಳದ ತ್ರಿಶೂರ್ ಜಿಲ್ಲೆಯ ಚಾವಕ್ಕಾಡ್ ತಾಲೂಕಿನಲ್ಲಿರುವ ಪ್ರಸಿದ್ಧ ಹಿಂದೂ ದೇವಾಲಯ ಗುರುವಾಯೂರ್ ಶ್ರೀಕೃಷ್ಣ ದೇವಾಲಯವಾಗಿದೆ. ಇದು ಕೇರಳದ ಪ್ರಮುಖ ಯಾತ್ರಾ ಕೇಂದ್ರಗಳಲ್ಲಿ ಒಂದು. ತಿರುಮಲ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ, ಪೂರಿ ಜಗನ್ನಾಥ ದೇವಸ್ಥಾನ ಮತ್ತು ಬದ್ರಿನಾಥ ಮಹಾವಿಷ್ಣು ದೇವಸ್ಥಾನದ ನಂತರ ಗುರುವಾಯೂರ್ ಭಾರತದ ಅತ್ಯಂತ ಜನನಿಬಿಡ ವೈಷ್ಣವ ದೇವಸ್ಥಾನ ಮತ್ತು ಕೇರಳದಲ್ಲಿ ಅತಿ ಹೆಚ್ಚು ಭಕ್ತರು ಭೇಟಿ ನೀಡುವ ದೇವಸ್ಥಾನಗಳಲ್ಲಿ ಒಂದು. ತ್ರಿಶೂರ್ ಪಟ್ಟಣದ ವಾಯುವ್ಯಕ್ಕೆ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಗುರುವಾಯೂರ್ ಪಟ್ಟಣದಲ್ಲಿರುವ ಈ ದೇವಾಲಯದ ದೇವರು ನಾಲ್ಕು ತೋಳುಗಳನ್ನ ಹೊಂದಿರುವ ವಿಷ್ಣು. ಅದ್ಯಾಕೋ ಈ ದೇವಾಲಯವು ತನ್ನ ಒಂಬತ್ತನೇ ಅವತಾರವಾದ ಶ್ರೀಕೃಷ್ಣನಿಗೆ ಹೆಸರುವಾಸಿಯಾಗಿದೆ. ಗುರುವಾಯೂರಪ್ಪನ್ ಎಂದು ಕರೆಯಲ್ಪಡುವ ಇಲ್ಲಿನ ದೇವರು ಕೇರಳ ಹಿಂದೂಗಳ ಪ್ರಮುಖ ದೇವರುಗಳಲ್ಲಿ ಒಬ್ಬರು. ಹೆಚ್ಚಿನ ಭಕ್ತರು ಗುರುವಾಯೂರಪ್ಪನನ್ನ ಉನ್ನಿಕಣ್ಣನ್ ರೂಪದಲ್ಲಿ ಪೂಜಿಸುತ್ತಾರೆ. ಕೃಷ್ಣನ ಅವತಾರವಾದ ಸಮಯದಲ್ಲಿ ಜೈಲಿನಲ್ಲಿ ತನ್ನ ಹೆತ್ತವರಾದ ದೇವಕಿ ಮತ್ತು ವಾಸುದೇವರಿಗೆ ಕಾಣಿಸಿಕೊಂಡ ಭಗವಂತ ಇವನೇ ಎಂದು ಭಕ್ತರು ನಂಬುತ್ತಾರೆ. ಹಾಗೆ ಗುರುವಾಯೂರಪ್ಪನನ್ನ ಉನ್ನಿಕಣ್ಣನ ರೂಪದಲ್ಲಿ ಕಾಣಿಸಿಕೊಳ್ಳಲು ಇದು ಒಂದು ಕಾರಣ ಅಂತ ಹೇಳ್ಬಹುದು. ಹಿಂದೆ ಇದು ಭಗವತಿ ದೇವಾಲಯವಾಗಿತ್ತು. ಹಳೆಯ ಭಗವತಿ ದೇವಾಲಯದಲ್ಲಿರುವ ವಿಗ್ರಹವು ಈಗ ಈಶಾನ್ಯದಲ್ಲಿ ದೇವಾಲಯದ ಗೋಡೆಯ ಎಡಭಾಗದಲ್ಲಿ ಕಂಡುಬರುತ್ತೆ. ಈ ಭಗವತಿಯು ಗುರುವಾಯೂರ್ ದೇವಾಲಯದ ರಕ್ಷಕಿ ಎಂದು ನಂಬಲಾಗಿದೆ. ಆದ್ದರಿಂದ ಈ ವಿಗ್ರಹಕ್ಕೆ ಕೂಡ ವಿಶೇಷವಾದ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ದೇವಾಲಯದಲ್ಲಿ ಗಣೇಶ, ಅಯ್ಯಪ್ಪ, ಸುಬ್ರಹ್ಮಣ್ಯ, ಹನುಮಾನ್, ಅನಂತ ಮತ್ತು ಇತರ ನಾಗದೇವರುಗಳ ವಿಗ್ರಹಗಳಿವೆ. ಇದರ ಜೊತೆಗೆ ಶಿವನನ್ನ ಅದೃಶ್ಯ ವಿಗ್ರಹವಾಗಿಯೂ ಕೂಡ ಇಲ್ಲಿ ಪೂಜಿಸಲಾಗುತ್ತೆ. ಹಾಗಾದ್ರೆ ಬನ್ನಿ ಗುರುವಾಯೂರ್ ದೇವಾಲಯದ ಬಗ್ಗೆ ತಿಳಿಯೋಣ, ಇಲ್ಲಿನ ಇತಿಹಾಸ ಮತ್ತು ದಂತಕಥೆಯ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಇಂತಹ ದೇವಾಲಯದ ವಿಡಿಯೋಗಳಿಗೋಸ್ಕರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಗುರುವಾಯೂರ್ ದೇವಾಲಯದ ಉಗಮಕ್ಕೆ ಕಾರಣವಾದ ಒಂದು ಕಥೆಯನ್ನ ನಾರದ ಪುರಾಣವು ಹೇಳುತ್ತೆ. ಕುರುವಂಶದ ವಂಶಸ್ಥ ಅರ್ಜುನನ ಮೊಮ್ಮಗ ಮತ್ತು ಅಭಿಮನ್ಯುವಿನ ಮಗ ರಾಜ ಪರೀಕ್ಷಿತ್ ಋಷ್ಯ ಶಾಪದ ಪರಿಣಾಮವಾಗಿ ಉಗ್ರ ಸರ್ಪ ತಕ್ಷಕನಿಂದ ಕಚ್ಚಲ್ಪಟ್ಟು ಮರಣವನ್ನ ಹೊಂದಿದನು. ನಂತರ ಅವನ ಮಗ ಜನಮೇಜಯನು ತನ್ನ ತಂದೆಯ ಸಾವಿಗೆ ಕಾರಣವಾದ ಸಂಪೂರ್ಣ ಸರ್ಪವಂಶವನ್ನ ನಿರ್ಮೂಲನೆ ಮಾಡಲು ಸರ್ಪಸತ್ರ ಎಂಬ ಉಗ್ರಯಾಗವನ್ನ ಮಾಡಿದನು. ಈ ಯಜ್ಞದಲ್ಲಿ ಲೆಕ್ಕವಿಲ್ಲದಷ್ಟು ಮುಗ್ಧ ಸರ್ಪಗಳು ಸತ್ತವು. ಆದರೂ ಅಮೃತವನ್ನ ಕುಡಿದ ಕಾರಣ ತಕ್ಷಕ ಮಾತ್ರ ಸಾಯುವುದಿಲ್ಲ. ಪರಿಣಾಮವಾಗಿ ಅಂದ್ರೆ ಈ ಯಾಗದ ಪರಿಣಾಮವಾಗಿ ಜನಮೇಜಯನು ಉಗ್ರ ಸರ್ಪ ಶಾಪದಿಂದ ಬಳಲುತ್ತಿದ್ದನು ಮತ್ತು ಕುಷ್ಠರೋಗದಿಂದ ಅಸ್ವಸ್ಥನಾದನು. ಅವನನ್ನ ಗುಣಪಡಿಸಲು ಹಲವು ಮಾರ್ಗಗಳನ್ನ ಪ್ರಯತ್ನಿಸಿದರೂ ಏನೂ ಕೆಲಸ ಮಾಡಲಿಲ್ಲ. ಹೀಗೆ ದೇಹ ಮತ್ತು ಮನಸ್ಸಿನಲ್ಲಿ ತುಂಬಾ ದಣಿದಿದ್ದ ಜನಮೇಜಯನ ಮುಂದೆ ದತ್ತಾತ್ರೇಯ ಮಹರ್ಷಿಗಳು ಕಾಣಿಸಿಕೊಂಡರು ಮತ್ತು ಗುಣಪಡಿಸುವಿಕೆಗಾಗಿ ಗುರುವಾಯೂರಿನ ವಿಷ್ಣುವನ್ನ ಪೂಜಿಸಲು ಸಲಹೆಯನ್ನ ನೀಡಿದರು. ನಂತರ ದತ್ತಾತ್ರೇಯ ಮಹರ್ಷಿಗಳು ಜಯಮೇಜನಿಗೆ ಆ ದೇವತೆಯ ಶ್ರೇಷ್ಠತೆಯ ಕಥೆಯನ್ನ ವಿವರಿಸುತ್ತಾರೆ. ಆ ಕಥೆಯು ಹೀಗಿದೆ.
ಹಿಂದೆ ಪದ್ಮಕಲ್ಪದ ಆರಂಭದಲ್ಲಿ ಹಿಂದೂ ಧರ್ಮದಲ್ಲಿ ಒಂದು ಕಲ್ಪ ಅಂದ್ರೆ ಒಂದು ಅವಧಿ ಅಂತ ಅರ್ಥ. ಬ್ರಹ್ಮನು ಸೃಷ್ಟಿ ಕಾರ್ಯದಲ್ಲಿ ನಿರತನಾಗಿದ್ದಾಗ ವಿಷ್ಣು ಅವನ ಮುಂದೆ ಕಾಣಿಸಿಕೊಂಡನು. ಬ್ರಹ್ಮನು ಕರ್ಮದ ಬಂಧಗಳಿಲ್ಲದೆ ಮುಕ್ತಿಯನ್ನ ಪಡೆಯಲು ತನಗೂ ತನ್ನ ಸೃಷ್ಟಿಗಳಿಗೂ ಅವಕಾಶವನ್ನ ಸೃಷ್ಟಿಸಬೇಕೆಂದು ಕೇಳಿಕೊಂಡಾಗ ವಿಷ್ಣುವು ತನ್ನದೇ ಆದ ಅಂಜನಾ ವಿಗ್ರಹವನ್ನ ಮಾಡಿ ಅವನಿಗೆ ನೀಡುತ್ತಾನೆ. ನಂತರ ವರಹಾಕಲ್ಪದಲ್ಲಿ ಬ್ರಹ್ಮನು ಈ ವಿಗ್ರಹವನ್ನ ರಾಜ ಸುತಪಸನಿಗೆ ನೀಡಿದನು. ಸುತಪಸ ಮತ್ತು ಅವನ ಪತ್ನಿ ಪ್ರಶ್ನೆಯು ಅನೇಕ ವರ್ಷಗಳಿಂದ ವಿಷ್ಣುವನ್ನ ಪೂಜಿಸುತ್ತಿದ್ದರು ಮತ್ತು ವಿಷ್ಣುವಿನಂತ ಮಗನನ್ನ ತಮ್ಮ ವಂಶಾವಳಿಯಲ್ಲಿ ಹುಟ್ಟಿಸುವಂತೆ ಕೇಳುತ್ತಿದ್ದರು. ವಿಗ್ರಹವನ್ನ ಪಡೆದ ನಂತರವೂ ಅವರು ವಿಷ್ಣುವನ್ನ ಪೂಜಿಸುತ್ತಲೇ ಇದ್ದರು. ಹೀಗೆ ಅವರುಗಳ ಪ್ರಾರ್ಥನೆಗಳಿಂದ ಸಂತಸಗೊಂಡ ವಿಷ್ಣುವು ಅವರ ಮುಂದೆ ಕಾಣಿಸಿಕೊಂಡು ತಾನು ಮೂರು ಜನ್ಮಗಳಲ್ಲಿ ಮಗನಾಗಿ ಅವತರಿಸುತ್ತೇನೆ ಮತ್ತು ಅವರಿಗೆ ಯಾವಾಗ್ಲೂ ಆ ವಿಗ್ರಹವನ್ನ ಪೂಜಿಸುವ ಭಾಗ್ಯ ಸಿಗುತ್ತೆ ಅಂತ ಹೇಳುತ್ತಾರೆ. ಹೀಗಾಗಿ ಸತ್ಯಯುಗದ ಮೊದಲ ಜನ್ಮದಲ್ಲಿ ಭಗವಂತನು ಸುತಪಸ ಮತ್ತು ಪ್ರಶ್ನೆಯ ಮಗನಾಗಿ ಪ್ರಶ್ನಿಗರ್ಭ ಎಂಬ ಹೆಸರಿನಿಂದ ಅವತರಿಸಲ್ಪಡುತ್ತಾನೆ. ನಂತರ ತ್ರೇತಾಯುಗದಲ್ಲಿ ಪ್ರಶ್ನೆ ಮತ್ತು ಸುತಪತ ಕಶ್ಯಪರು ಮತ್ತು ಅದಿತಿಯಾಗಿ ಪುನರ್ಜನ್ಮ ಪಡೆದಾಗ ಭಗವಂತನು ವಾಮನನಾಗಿ ಅವತರಿಸಿದನು. ನಂತರ ದ್ವಾಪರಯುಗದ ನಾಲ್ಕನೇ ಜನ್ಮದಲ್ಲಿ ವಾಸುದೇವ ಮತ್ತು ದೇವಕಿಯಾಗಿ ಪುನರ್ಜನ್ಮ ಪಡೆದಾಗ ಭಗವಂತ ಕೃಷ್ಣನಾಗಿ ಅವತರಿಸಿದನು. ಈ ಎಲ್ಲಾ ಜನ್ಮಗಳಲ್ಲಿ ಮೇಲೆ ತಿಳಿಸಿದ ವಿಗ್ರಹವನ್ನ ಪೂಜಿಸುವ ಅದೃಷ್ಟ ಮತ್ತು ಭಗವಂತನನ್ನ ಮಗನಾಗಿ ಪಡೆಯುವ ಅದೃಷ್ಟವನ್ನ ಸುತಪತ ಮತ್ತು ಪ್ರಶ್ನೆಯು ಪಡೆದಿದ್ದರು. ಹೀಗಾಗಿ ತನ್ನ ಹೆತ್ತವರು ಪ್ರತಿದಿನ ಪೂಜಿಸುತ್ತಿದ್ದ ಈ ವಿಗ್ರಹವನ್ನ ಶ್ರೀಕೃಷ್ಣನು ಅವರ ಮರಣದ ನಂತರ ದ್ವಾರಕೆಗೆ ಕೊಂಡೊಯ್ದನು. ಅಲ್ಲಿ ಅವನು ಒಂದು ದೇವಾಲಯವನ್ನ ನಿರ್ಮಿಸಿ ಅಲ್ಲಿ ವಿಗ್ರಹವನ್ನ ಸ್ಥಾಪಿಸಿದನು. ಅವನು ಪ್ರತಿದಿನ ಇಲ್ಲಿಗೆ ಬಂದು ಪೂಜೆ ಮಾಡುತ್ತಿದ್ದನು. ಅಂತಿಮವಾಗಿ ದ್ವಾಪರಯುಗದ ಕೊನೆಯಲ್ಲಿ ಭಗವಂತ ಸ್ವರ್ಗಕ್ಕೆ ಏರಲು ಸಿದ್ಧತೆ ನಡೆಸುತ್ತಿದ್ದಾಗ ಅವನು ತನ್ನ ಭಕ್ತ ಮತ್ತು ಶಿಷ್ಯ ಉದ್ಧವನಿಗೆ ಹೀಗೆ ಹೇಳಿದನು. ಉದ್ಧವರ ಏಳನೇ ದಿನವಾದ ಇಂದು ದ್ವಾರಕವು ಸಮುದ್ರದ ಕೆಳಗೆ ಮುಳುಗುತ್ತದೆ. ಅದರಲ್ಲಿ ಇಡೀ ದ್ವಾರಕವು ನಾಶವಾಗುತ್ತೆ. ಆದರೆ ನನ್ನ ಹೆತ್ತವರು ಮತ್ತು ನಾನು ನಾಲ್ಕು ಜನ್ಮಗಳಲ್ಲಿ ಪೂಜಿಸಿದ ಅತ್ಯಂತ ಪವಿತ್ರವಾದ ವಿಗ್ರಹ ಮಾತ್ರ ಉಳಿದು ಅಲೆಗಳ ಮೇಲೆ ತೇಲುತ್ತದೆ. ನೀವು ಆ ವಿಗ್ರಹವನ್ನ ದೇವತೆಗಳ ಗುರುವಾದ ಬ್ರಹ್ಮಸ್ಪತಿಗೆ ಒಪ್ಪಿಸಬೇಕು. ನಂತರ ನಿಮ್ಮ ಜೀವನದುದ್ದಕ್ಕೂ ತಪಸ್ಸು ಮಾಡಲು ಬದರಿಕ ಆಶ್ರಮಕ್ಕೆ ಹೋಗಿ. ಭಗವಂತ ಹೇಳಿದಂತೆ ಏಳನೇ ದಿನ ದ್ವಾರಕೆ ಸಮುದ್ರದಡಿಗೆ ಹೋಯಿತು. ಉದ್ಧವನು ತನ್ನ ಜೀವನದುದ್ದಕ್ಕೂ ತಪಸ್ಸು ಮಾಡಲು ಬದ್ರಿಕಾ ಆಶ್ರಮಕ್ಕೆ ಹೋಗಿದ್ದನು. ಹೊರಡುವ ಮೊದಲು ಅವನು ಬ್ರಹ್ಮಸ್ಪತಿಗೆ ಇದರ ಬಗ್ಗೆ ಹೇಳಿದನು. ಬ್ರಹ್ಮಸ್ಪತಿ ಬರುವ ಹೊತ್ತಿಗೆ ದ್ವಾರಕೆ ಸಂಪೂರ್ಣವಾಗಿ ಸಮುದ್ರದಲ್ಲಿ ಮುಳುಗಿ ಹೋಗಿತ್ತು.
ಆದರೆ ಆ ಕ್ಷಣದಲ್ಲಿ ಭಗವಂತನ ಎತ್ತವರು ತನ್ನ ನಾಲ್ಕು ಜನ್ಮಗಳಲ್ಲಿ ಪೂಜಿಸಿದ ದೈವಿಕ ವಿಗ್ರಹವು ಸಮುದ್ರದ ನೀರಿನಲ್ಲಿ ತೇಲುತ್ತಿರುವುದನ್ನ ಅವನು ನೋಡಿದನು. ಆದರೆ ಬೃಹಸ್ಪತಿ ಗೊಂದಲಕ್ಕೊಳಗಾಗಿ ಅದನ್ನು ಹೇಗೆ ಪಡೆಯಬೇಕೆಂದು ತಿಳಿಯದೆ ತಕ್ಷಣವೇ ತನ್ನ ಶಿಷ್ಯ ವಾಯುದೇವನನ್ನ ಕರೆದನು. ವಾಯುದೇವನು ಕಾಣಿಸಿಕೊಂಡು ಅಲೆಗಳ ಮೂಲಕ ವಿಗ್ರಹವನ್ನ ದಡಕ್ಕೆ ತಂದನು. ನಂತರ ಅವರು ವಿಗ್ರಹವನ್ನ ಸ್ಥಾಪಿಸಲು ಸೂಕ್ತವಾದ ಸ್ಥಳವನ್ನ ಹುಡುಕುತ್ತಾ ಭಾರತದಾದ್ಯಂತ ಆಕಾಶದ ಮೂಲಕ ಪ್ರಯಾಣಿಸಿದರು. ಕೊನೆಗೆ ಅವರು ಭಾರ್ಗವ ದೇವಾಲಯದ ಪಶ್ಚಿಮ ಭಾಗದಲ್ಲಿ ಸಮುದ್ರದ ಬಳಿ ಸುಂದರವಾದ ಕಮಲದ ಕೊಲವನ್ನ ಕಂಡರು. ಸುತ್ತಲೂ ಪಕ್ಷಿಗಳ ಹಿಂಡು ಇತ್ತು. ವಾತಾವರಣವು ಹಸಿರಿನಿಂದ ತುಂಬಿತ್ತು. ಅಷ್ಟರಲ್ಲಿ ಅವರು ಆಕಾಶದಿಂದ ಒಂದು ಅದ್ಭುತ ದೃಶ್ಯವನ್ನ ಕಂಡರು. ಜಗನ್ಮಾತೆ ಪಾರ್ವತಿ ದೇವತೆ ಸಂತೋಷದಿಂದ ನೃತ್ಯ ಮಾಡುತ್ತಿದ್ದರು. ಆ ದೃಶ್ಯವನ್ನು ನೋಡಿದ ತಕ್ಷಣ ಅವರು ಕೆಳಗೆ ಬಂದರು. ಇಬ್ಬರು ಪಾರ್ವತಿ ದೇವಿಗೆ ನಮಸ್ಕರಿಸಿದರು. ಶಿವನು ಮೇಲೆ ತಿಳಿಸಿದ ಸ್ಥಳದ ಶ್ರೇಷ್ಠತೆಯನ್ನ ಬೃಹಸ್ಪತಿ ಮತ್ತು ವಾಯುವಿಗೆ ವಿವರಿಸಿದನು. ಶಿವನು ಈ ಸ್ಥಳದ ಬಗ್ಗೆ ಬೃಹಸ್ಪತಿ ಮತ್ತು ವಾಯುವಿಗೆ ಹೀಗೆ ಹೇಳುತ್ತಾನೆ. ನಾವು ನಿಂತಿರುವ ಈ ಸ್ಥಳವು ಈ ಅತ್ಯಂತ ಪವಿತ್ರ ವಿಷ್ಣು ಮೂರ್ತಿಯನ್ನ ಸ್ಥಾಪಿಸಲು ಅತ್ಯಂತ ಸೂಕ್ತವಾದ ಸ್ಥಳವಾಗಿದೆ. ಹಿಂದೆ ಧರ್ಮನಿಷ್ಠ ಪ್ರಚೇತರು ಇಲ್ಲಿ ತಪಸ್ಸು ಮಾಡುತ್ತಿದ್ದರು. ನಾನು ಅವರಿಗೆ ರುದ್ರಗೀತೆಯನ್ನ ಕಲಿಸಿದ್ದು ಇಲ್ಲಿಯೇ. ನಂತರ ಅವರು ಹತ್ತು ಸಾವಿರ ವರ್ಷಗಳ ಕಾಲ ಇಲ್ಲಿ ತಪಸ್ಸು ಮಾಡಿದರು. ಅವರ ಮುಂದೆ ಕಾಣಿಸಿಕೊಂಡ ಭಗವಾನ್ ವಿಷ್ಣು ಅವರಿಗೆ ಎಲ್ಲಾ ಆಶೀರ್ವಾದಗಳನ್ನ ದಯಪಾಲಿಸಿದನು. ಓ ಬೃಹಸ್ಪತ, ದೇವತೆಗಳ ಗುರುವಾದ ನೀನು ಮತ್ತು ನಿನ್ನ ಶಿಷ್ಯ ವಾಯುದೇವನು ಸ್ಥಾಪನೆಯನ್ನು ಮಾಡುವ ಈ ಸ್ಥಳವು ಇನ್ನು ಮುಂದೆ ಗುರುವಾಯೂರ್ ಎಂದು ಕರೆಯಲ್ಪಡುತ್ತದೆ. ಈ ಅಭಯಾರಣ್ಯವು ಕಲಿಯುಗದಲ್ಲಿ ಭಕ್ತರಿಗೆ ಆಶ್ರಯ ತಾಣವಾಗುತ್ತದೆ. ನಾನು ಶೀಘ್ರದಲ್ಲಿ ಪಾರ್ವತಿ ದೇವಿಯೊಂದಿಗೆ ಸ್ವಯಂಭೂ ಆಗಿ ಅವತರಿಸುತ್ತೇನೆ. ಇದನ್ನು ಕೇಳಿದ ಬೃಹಸ್ಪತಿಯು ದೇವತೆಗಳ ಶಿಲ್ಪಿಯಾದ ವಿಶ್ವಕರ್ಮನನ್ನ ಕರೆದನು. ಅವನು ತಕ್ಷಣ ಐದು ಅಂಗಗಳನ್ನ ಹೊಂದಿರುವ ಒಂದು ದೊಡ್ಡ ದೇವಾಲಯವನ್ನ ನಿರ್ಮಿಸಿದನು. ತಾಂತ್ರಿಕ ವಿಧಿಗಳ ಪ್ರಕಾರ ಬೃಹಸ್ಪತಿ ಮತ್ತು ವಾಯುವನ್ನ ಅಲ್ಲಿ ಪ್ರತಿಷ್ಠಾಪಿಸಲಾಯಿತು. ಇಂದ್ರ ಮತ್ತು ನಾಗರ ದೇವರುಗಳು ಹೂಗಳ ಮಾಲೆ ಸುರಿಸಿದರು. ಋಷಿ ನಾರದರು ಸ್ತೋತ್ರಗಳನ್ನ ಆಡಿದರು. ಈ ಶುಭ ಸಂದರ್ಭಕ್ಕೆ ಸಾಕ್ಷಿಯಾಗಲು ನಿಂತಿದ್ದ ಪಾರ್ವತಿ ಪರಮೇಶ್ವರರು ಹತ್ತಿರದ ಮಮ್ಮಿಯೂರಿನಲ್ಲಿ ಸ್ವಯಂಭುವಾಗಿ ಕಾಣಿಸಿಕೊಂಡರು. ಹೀಗಾಗಿ ಗುರು ಮತ್ತು ವಾಯು ವಿಷ್ಣುವನ್ನ ಪ್ರತಿಷ್ಠಾಪಿಸಿದ ಪವಿತ್ರ ಭೂಮಿ ಗುರುವಾಯೂರ್ ಆಯಿತು ಮತ್ತು ಅಲ್ಲಿನ ದೇವರು ಗುರುವಾಯೂರಪ್ಪನಾದನು. ವೈಕುಂಠದಲ್ಲಿರುವಂತೆ ಭಗವಂತ ಇಲ್ಲಿಯೂ ಪರಮಾತ್ಮನಾಗಿ ಆಳ್ವಿಕೆ ನಡೆಸುತ್ತಾನೆ. ಆದ್ದರಿಂದ ಈ ಸ್ಥಳವು ಭೂಮಿಯ ಮೇಲೆ ವೈಕುಂಠ ಎಂದು ಕರೆಯಲಾಗುತ್ತೆ. ಈ ಕಥೆಯನ್ನು ಕೇಳಿದ ಜನಮೇಜಯನನು ತನ್ನ ಕುಟುಂಬದೊಂದಿಗೆ ಗುರುವಾಯೂರಿಗೆ ತಕ್ಷಣ ಹೊರಟನು. ಭಜನೆಗಳನ್ನ ಪಠಿಸುತ್ತಾ ಒಂದು ವರ್ಷ ಅಲ್ಲಿ ಕಳೆದನು. ಜಪ ಮಾಡುವಾಗ ಅವನು ಮಮ್ಮಿಯೂರಿಗೆ ಭೇಟಿ ನೀಡಿದನು. ಪರಿಣಾಮವಾಗಿ ಅವನಿಗೆ ಬಹಳ ಹಿಂದೆಯೇ ಕುಷ್ಠರೋಗವು ಗುಣವಾಯಿತು. ಅವನು ಅನೇಕ ವರ್ಷಗಳ ಕಾಲ ಆರೋಗ್ಯವಂತ ಜೀವನವನ್ನ ನಡೆಸಿದನು.
ಇನ್ನು ಗುರುವಾಯೂರು ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಗುರುವಾಯೂರು ದೇವಸ್ಥಾನವು ಕನಿಷ್ಠ ಐದು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಆದರೆ ಅದನ್ನು ಸಾಬೀತುಪಡಿಸಲು ಯಾವುದೇ ದಾಖಲೆಗಳಿಲ್ಲ. ಆರಂಭದಲ್ಲಿ ಇದು ನಾರಾಯಣನಿಗೆ ಅರ್ಪಿತವಾದ ದ್ರಾವಿಡ ದೇವಾಲಯವಾಗಿತ್ತು. ನಂತರ ಇದು ಬೌದ್ಧ ದೇವಾಲಯವಾಯಿತು. ಗುರುವಾಯೂರು ದೇವಸ್ಥಾನವನ್ನು ಉಲ್ಲೇಖಿಸುವ ಅತ್ಯಂತ ಹಳೆಯ ಐತಿಹಾಸಿಕ ಕೃತಿ ಹದಿನಾಲ್ಕನೇ ಶತಮಾನದ ಮಣಿಪ್ರವಾಳ ಪುಸ್ತಕ ಕೊಂಕ ಸಂದೇಶಂ. ಇದು ಗುರುವಾಯೂರಂ ಅನ್ನ ಉಲ್ಲೇಖಿಸುತ್ತೆ. ಗುರುವಾಯೂರ್ ಬಗ್ಗೆ ಟಿಪ್ಪಣಿ ಮತ್ತು ವಿವರಣೆಗಳನ್ನ ಹದಿನಾರನೇ ಶತಮಾನದ ಅನೇಕ ಕೃತಿಗಳಲ್ಲಿ ಕಾಣಬಹುದು. ಇನ್ನು ಗುರುವಾಯೂರ್ ದೇವಾಲಯದ ದೇವತೆಗೆ ಸಂಬಂಧಪಟ್ಟ ಹಾಗೆ ದೇವರು ನಾಲ್ಕು ತೋಳುಗಳನ್ನ ಹೊಂದಿರುವ ಶಂಖಚಕ್ರ ಗದಾ ಪದ್ಮವನ್ನ ಹೊಂದಿರುವ ವಿಷ್ಣು ಶ್ರೀಕೃಷ್ಣನ ಪ್ರತಿರೂಪದಲ್ಲಿ ಪೂಜಿಸಲ್ಪಡುತ್ತಾನೆ. ಉನ್ನಿಕಣ್ಣನೆಂದು ಪರಿಗಣಿಸಲ್ಪಟ್ಟ ಭಗವಂತನನ್ನ ಭಕ್ತರು ಗುರುವಾಯೂರಪ್ಪನ್ ಎಂದು ಕರೆಯುತ್ತಾರೆ. ಇಲ್ಲಿರುವ ಸುಂದರವಾದ ವಿಗ್ರಹವನ್ನ ಪತಾಳಂಜನಂ ಎಂಬ ಅತ್ಯಂತ ಪ್ರಾಚೀನ ಕಲ್ಲಿನಿಂದ ಮಾಡಲಾಗಿದೆ. ಆದ್ದರಿಂದ ಇದನ್ನ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಈ ವಿಗ್ರಹವು ಸುಮಾರು ನಾಲ್ಕು ಅಡಿ ಎತ್ತರವಿದೆ. ಶ್ರೀಕೃಷ್ಣನ ಅವತಾರದ ಸಮಯದಲ್ಲಿ ಸೆರೆಮನೆಯಲ್ಲಿ ವಾಸುದೇವ ಮತ್ತು ದೇವಕಿಗೆ ಕಾಣಿಸಿಕೊಂಡ ಮಹಾವಿಷ್ಣುವಿನ ರೂಪವನ್ನ ಈ ವಿಗ್ರಹ ಹೊಂದಿದೆ ಎಂದು ನಂಬಲಾಗಿದೆ. ಗುರುವಾಯೂರಪ್ಪನನ್ನ ಉನ್ನಿಕಣ್ಣನ್ ಆಗಿ ಕಾಣಲು ಇದೇ ಕಾರಣ ಇರಬಹುದು. ಗುರುವಾಯೂರಪ್ಪನ ವಿಗ್ರಹವು ಸಾಮಾನ್ಯ ವಿಷ್ಣು ವಿಗ್ರಹಗಳಂತೆ ನಿಂತಿರುವ ಭಂಗಿಯಲ್ಲಿದೆ. ಗುರುವಾಯೂರಪ್ಪನನ್ನು ಪೂರ್ವಕ್ಕೆ ಎದುರಾಗಿ ಸ್ಥಾಪಿಸಲಾಗಿದೆ. ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ ಗುರುವಾಯೂರ್ ದೇವಾಲಯವು ವಿಶಿಷ್ಟವಾದ ಕೇರಳ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಇಲ್ಲಿನ ಮೊದಲ ದೇವಾಲಯವನ್ನ ದೈವಿಕ ಶಿಲ್ಪಿ ವಿಶ್ವಕರ್ಮ ನಿರ್ಮಿಸಿದ್ದಾನೆ ಎಂದು ನಂಬಲಾಗಿದೆ. ಇದು ದಂತಕಥೆಯಲ್ಲಿ ಬರುತ್ತೆ. ಈ ದೇವಾಲಯವನ್ನ ವಿಷು ದಿನದಂದು ಸೂರ್ಯನ ಮೊದಲ ಕಿರಣಗಳು ವಿಷ್ಣುವಿನ ಪಾದಗಳ ಮೇಲೆ ಬೀಳುವ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಈ ರೀತಿಯಾಗಿ ಸೂರ್ಯ ವಿಷು ದಿನದಂದು ವಿಷ್ಣುವಿನ ತನ್ನ ಮೊದಲ ನಮಸ್ಕಾರವನ್ನ ಸಲ್ಲಿಸುತ್ತಾನೆ. ದೇವಾಲಯಕ್ಕೆ ಪೂರ್ವ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಎರಡು ಪ್ರಮುಖ ದ್ವಾರಗಳಿವೆ. ಪೂರ್ವ ದಿಕ್ಕಿನಲ್ಲಿರುವ ಒಂದು ದ್ವಾರ, ಅಂದರೆ ಭಗವಂತನಿಗೆ ಎದುರಾಗಿರುವ ಭಾಗವು ಅತ್ಯಂತ ಮುಖ್ಯವಾಗಿದೆ. ಜನಸಂದಣಿ ಇಲ್ಲದಿದ್ದಾಗ ಅಲ್ಲಿಂದ ಭಗವಂತನ ವಿಗ್ರಹವನ್ನ ನೋಡಬಹುದು. ಇಲ್ಲಿನ ದೇವಾಲಯವು ಆಯತಾಕಾರದಲ್ಲಿದೆ. ಎರಡು ಅಂತಸ್ತಿನ ದೇವಾಲಯದ ಚಾವಣಿಯನ್ನು ತಾಮ್ರ ಮತ್ತು ಚಿನ್ನದಿಂದ ಮುಚ್ಚಲಾಗಿದೆ. ಉತ್ತರದಲ್ಲಿ ಅಭಿಷೇಕ ನೀರು ಹರಿಯುವ ಬಾವಿ ಇದೆ. ಒಳಗೆ ಮೂರು ಕೊಠಡಿಗಳಿವೆ. ವಿಗ್ರಹವನ್ನ ಸ್ಥಾಪಿಸಲಾದ ಗರ್ಭಗೃಹದ ಪಶ್ಚಿಮ ತುದಿಯಲ್ಲಿದೆ. ಪತಾಳಂಜನ ಕಲ್ಲಿನಿಂದ ಮಾಡಿದ ಮುಖ್ಯ ವಿಗ್ರಹವನ್ನ ಹೊರತುಪಡಿಸಿ ಚಿನ್ನ ಮತ್ತು ಪಂಚಲೋಹದಿಂದ ಮಾಡಿದ ಇನ್ನೂ ಎರಡು ವಿಗ್ರಹಗಳಿವೆ. ಇವುಗಳಲ್ಲಿ ಚಿನ್ನದಿಂದ ಮಾಡಿದ ವಿಗ್ರಹವನ್ನ ಪ್ರತಿದಿನ ಶಿವಾಲಿಗೆ ಕೊಂಡೊಯ್ಯಲಾಗುತ್ತೆ. ಗುರುವಾಯೂರ್ ದೇವಾಲಯದೊಂದಿಗೆ ನಿಕಟ ಸಂಬಂಧ ಹೊಂದಿರುವಂತಹ ದೇವಾಲಯ ಒಂದು ಮಮ್ಮಿಯೂರ್ ಮಹಾದೇವ ದೇವಾಲಯ. ಇದು ಕುನ್ನಂಕುಲಂ ರಸ್ತೆಯಲ್ಲಿ ಗುರುವಾಯೂರ್ ದೇವಸ್ಥಾನದಿಂದ ಸುಮಾರು ಒಂದು ಕಿಲೋಮೀಟರ್ ವಾಯುವ್ಯದಲ್ಲಿದೆ. ದಂತಕಥೆಯ ಪ್ರಕಾರ ಗುರುವಾಯೂರಪ್ಪ ದೇವಸ್ಥಾನವನ್ನ ವೀಕ್ಷಿಸಿದ ಶಿವನು ಹತ್ತಿರದ ಮಮ್ಮಿಯೂರಿನಲ್ಲಿ ಪಾರ್ವತಿ ಮತ್ತು ಸ್ವಯಂಭುಗಳಾಗಿ ಅವತರಿಸಿದರು ಎಂದು ಉಲ್ಲೇಖವಿದೆ. ಗುರುವಾಯೂರಿಗೆ ಹೋಗುವ ಎಲ್ಲಾ ಭಕ್ತರು ಗುರುವಾಯೂರು ತೀರ್ಥಯಾತ್ರೆಯನ್ನ ಪೂರ್ಣಗೊಳಿಸಲು ಇಲ್ಲಿಯೂ ದರ್ಶನ ಪಡೆಯುವುದು ವಾಡಿಕೆ. ಹಾಗೆ ಮಾಡಲು ಸಾಧ್ಯವಾಗದವರು ದೇವಿಯನ್ನ ಪ್ರದಕ್ಷಿಣೆ ಹಾಕುವಾಗ ವಾಯುವ್ಯ ಕಡೆಗೆ ನೋಡಬೇಕು. ಪ್ರಾಚೀನ ಕೇರಳದ ನೂರ ಎಂಟು ಶಿವ ದೇವಾಲಯಗಳಲ್ಲಿ ಒಂದಾದ ಇಲ್ಲಿ ಮುಖ್ಯ ದೇವರು ಪಾರ್ವತಿ ಮತ್ತು ಸ್ವಯಂಭೂ ಶಿವ. ಆದರೆ ವಿಷ್ಣು ಕೂಡ ಸಮಾನ ಪ್ರಾಮುಖ್ಯತೆಯನ್ನ ಹೊಂದಿದ್ದಾನೆ. ಈ ಮಹಾವಿಷ್ಣು ಸ್ವತಃ ಗುರುವಾಯೂರಪ್ಪನೇ ಎಂದು ನಂಬಲಾಗಿದೆ. ಗುರುವಾಯೂರಪ್ಪನ ದೇವಸ್ಥಾನ ಮತ್ತು ಮದುವೆ. ಕೇರಳದಲ್ಲಿ ಅತಿ ಹೆಚ್ಚು ಮದುವೆಗಳು ನಡೆಯುವ ದೇವಾಲಯಗಳಲ್ಲಿ ಗುರುವಾಯೂರ್ ದೇವಾಲಯ ಕೂಡ ಒಂದು. ಎಷ್ಟೇ ಮದುವೆಗಳನ್ನು ನೋಡಿದರೂ ಗುರುವಾಯೂರಪ್ಪನಿಗೆ ಅದು ತೃಪ್ತಿಯನ್ನ ನೀಡುವುದಿಲ್ಲ ಎಂದು ನಂಬಲಾಗಿದೆ. ಸಾಮಾನ್ಯವಾಗಿ ಗುರುವಾಯೂರಿನಲ್ಲಿ ನಡೆಯುವ ಮದುವೆಗಳಿಗೆ ಸರಳ ಸಮಾರಂಭಗಳನ್ನ ಮಾತ್ರ ನಡೆಸಲಾಗುತ್ತೆ. ಗುರುವಾಯೂರಿನಲ್ಲಿ ಮದುವೆಗೆ ನಿರ್ದಿಷ್ಟ ಸಮಯ ಅಥವಾ ದಿನಾಂಕದ ಅಗತ್ಯವಿಲ್ಲ ಎಂದು ನಂಬಲಾಗಿದೆ. ಗುರುವಾಯೂರ್ ದೇವಾಲಯದ ಪ್ರವೇಶ ದ್ವಾರ ತೆರೆದಿರುವ ಯಾವುದೇ ಸಮಯದಲ್ಲಿ ಮದುವೆಯನ್ನ ನಡೆಸಬಹುದು. ವಿಶೇಷ ದಿನಗಳಲ್ಲಿ ನೂರಾರು ಮದುವೆಗಳು ನಡೆಯುತ್ತವೆ. ಭಗವಂತನಿಗೆ ಪ್ರಿಯವಾದ ತುಳಸಿಯಿಂದ ಮಾಡಿದ ಹಾರವನ್ನ ಬಳಸಲಾಗುತ್ತೆ. ಮದುವೆಯ ನಂತರ ದಂಪತಿಗಳು ದೇವಾಲಯಗಳಿಗೆ ಪ್ರವೇಶಿಸಲು ಅನುಮತಿಸಲಾಗುವುದಿಲ್ಲ. ಆದ್ದರಿಂದ ಮದುವೆಗೆ ಮೊದಲು ಅಥವಾ ಹಿಂದಿನ ದಿನ ವಧುವರರು ಭಗವಂತನನ್ನ ಪೂಜಿಸಿ ಅವರ ಆಶೀರ್ವಾದವನ್ನ ಪಡೆದ ನಂತರ ದೇವಾಲಯದ ಪೂರ್ವ ದೇವಾಲಯದಲ್ಲಿರುವ ವಿವಾಹ ಮಂಟಪದಲ್ಲಿ ಮದುವೆಯನ್ನ ಆಗಬಹುದು. ಭೂಲೋಕದ ವೈಕುಂಠ ಎಂದು ಕರೆಯಲ್ಪಡುವ ಗುರುವಾಯೂರ್ ದೇವಾಲಯದಲ್ಲಿ ನೀವು ಮದುವೆಯಾದರೆ ನಿಮಗೆ ಶುಭ ವಿವಾಹವಾಗುತ್ತೆ ಎಂದು ನಂಬಲಾಗಿದೆ. ಇದಲ್ಲದೆ ನಿಮ್ಮ ವೈವಾಹಿಕ ಜೀವನದುದ್ದಕ್ಕೂ ಗುರುವಾಯೂರಪ್ಪನ ಆಶೀರ್ವಾದವನ್ನ ನೀವು ಪಡೆಯುತ್ತೀರಿ ಎಂದು ನಂಬಲಾಗಿದೆ. ಇದಿಷ್ಟು ಗುರುವಾಯೂರ್ ಶ್ರೀಕೃಷ್ಣ ದೇವಾಲಯದ ಬಗೆಗೆ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.